ಇನ್ನು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಮೈತ್ರಿ ಮಾಡಿಕೊಳ್ಳೋದಕ್ಕೆ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಮೇಲ್ನೋಟಕ್ಕೆ ಮಾತ್ರ ಬಿಜೆಪಿ ಹಾಗೂ ಜೆಡಿಎಸ್ನ ನಡುವೆ ಮೈತ್ರಿ ಆಗ್ತಾ ಇದೆ. ಆದರೆ ಮೂಡದ ಹೊಂದಾಣಿಕೆಯಿಂದಾಗಿ ನಿರಂತರವಾಗಿ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಸ್ಥಳೀಯವಾಗಿ ಬಿಜೆಪಿ ಹಾಗೂ ಜೆಡಿಎಸ್ನ ಮೈತ್ರಿ ನಾಯಕರು ಎಲ್ಲೂ ಕೂಡ ಒಂದಾಗ್ತಾ ಇಲ್ಲ. ಈಗಾಗಲೇ ಮೈತ್ರಿಯನ್ನ ವಿರೋಧಿಸಿ ಪಕ್ಷವನ್ನ ಮಾಜಿ ಶಾಸಕ ಗೌರಿಶಂಕರ್ ಅವರು ತೊರೆದಿದ್ದಾರೆ. ಈ ಮೈತ್ರಿ ಬೇಡ ಅಂತ ಈಗಾಗಲೇ ಶಾಸಕ ಗೌರಿಶಂಕರ್ ಪಕ್ಷ ಬಿಟ್ಟಿದ್ದಾರೆ. ಇದೀಗ ಚಿಕ್ಕನಾಯಕನಹಳ್ಳಿ ಶಾಸಕ Suresh Babu ಕೂಡ ಬೇಸರದಿಂದ ಮಾತನಾಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ದೇವೇಗೌಡರ ಸೋಲನ್ನ ಜೆಡಿಎಸ್ ಶಾಸಕರು ಪ್ರಸ್ತಾಪ ಮಾಡಿದ್ದಾರೆ. ಜನತಾ ದಳದಲ್ಲಿ ಏಳು ಚುನಾವಣೆಗಳನ್ನ ನಾನು ಎದುರಿಸಿದ್ದೀನಿ. ಸೋಲು ಗೆಲುವು ಎಲ್ಲವೂ ಕೂಡ ಸಹಜ. ಯಾರೊಬ್ಬರೂ ಶತ್ರುಗಳಿಲ್ಲ, ಮಿತ್ರರು ಕೂಡ ಇಲ್ಲ. ದೇವೇಗೌಡರ ಸೋಲಿನ ಪರಿಣಾಮ ಖಂಡಿತ ಎಫೆಕ್ಟ್ ಆಗೇ ಆಗತ್ತೆ. ಸೋಲಿಸಿದ್ದವರು ಬಿಜೆಪಿಯವರು ಅಥವಾ ಮತ್ತೊಬ್ಬರು ಏನಾಗಿದೆ ಎಲ್ಲವೂ ಕೂಡ ಗೊತ್ತಾಗಿದೆ. ಪರೋಕ್ಷವಾಗಿ ಮೈತ್ರಿಗೆ ಜೆಡಿಎಸ್ ಶಾಸಕ ಬೇಸರ ವ್ಯಕ್ತಪಡಿಸಿದ್ರ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಯಾಕಂದ್ರೆ ಅವರು ಬೇಸರವಾಗಿ ಮಾತನಾಡಿದ್ದಾರೆ. ಅದೇ ರೀತಿಯಾಗಿ ದೇವೇಗೌಡರ ಸೋಲಿಗೆ ಕಾರಣ ಏನು ಅನ್ನುವಂಥದ್ದನ್ನು ಕೂಡ ಪ್ರಶ್ನೆ ಮಾಡಿದ್ದಾರೆ.
ದೇವೇಗೌಡರು ಈ ಕಾಲದಲ್ಲಿ ಆಗಲ್ಲ, ಬೇರೆಯವ್ರು ಯಾರು ಬಂದರೂ ಕೂಡ ಎಲ್ಲ ಒಂದು ಸಭೆ ಮಾಡಿ ಕೇಳ್ತೇವೆ. ಕೇಳಿ ಅವ್ರ ಮ ಕುಟುಂಬದವ್ರು ಬಂದರೂ ಕೂಡ ವೆಲ್ ಆ್ಯಂಡ್ ಗುಡ್. ಜೊತೆಗೆ ಈಗ ಹೊಂದಾಣಿಕೆ ಆಗಿರೋದ್ರಿಂದ ಎರಡೂ ಪಕ್ಷದ ತೀರ್ಮಾನಗಳಾಗಬೇಕಾಗ್ತದೆ.
ಸರ್,
ಒಬ್ಬ
ಇನ್ನು ಎಷ್ಟು ದಿವಸ ಸಮಯ ತಗೊಂಬೋದು ಸರ್ ಈ ಥರ
ದೇವೇಗೌಡರು ಸೋಲಿರೋ ನೋವು ಇದೆಯಲ್ಲ
ಮೋಸ್ಟ್ಲಿ ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಮೊ ಎಲ್ಲ ಕಂಪ್ಲೀಟ್ ಆಗ್ತದೆ.
ಮೈತ್ರಿ?
ಯಾಕೆಂದರೆ ನೆಕ್ಸ್ಟ್ ಇನ್ನು ಮುಂದಿನ ತಿಂಗಳು ನೀತಿ ಸಮಿತಿ ಬರೋದ್ರಿಂದ ಎಲ್ಲರೂ ಕೂಡ ಗರಿಗೆದ್ರಿ ಕೆಲಸ ಮಾಡಲೇಬೇಕಾಗ್ತದೆ. ಎಲ್ಲ ಪಕ್ಷದವರು ಖಂಡಿತ ಮಾಡ್ತಾರೆ.
ಸರ್, ಈಗ ದೇವೇಗೌಡರು ಸೋಲ್ಸಿರೋ ನೋವು ಇದೆಯಲ್ಲ, ಅದು ಈಗ ಎಫೆಕ್ಟ್ ಬೀಳಲ್ವಾ ಈ ಎಲೆಕ್ಷನ್ ಜ್ಯೋತಿ ಮೇಲೆ?
ಹ್ಞೂ ಖಂಡಿತ ಆಗುತ್ತೆ, ಖಂಡಿತ ಆಗುತ್ತೆ. ಆಗಿರ್ ಆಗಿರ್ತಕ್ಕಂಥ ಒಂದು ನೋವು ಇನ್ನೂ ಕೂಡ ನಾವು ಜೀರ್ಣಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂಥ ಮುತ್ಸದಿನ ರಾಷ್ಟ್ರ ಕಂಡಂಥವ್ರನ್ನ ನಾವು ಇಲ್ಲಿ ಸೋಲ್ಸ್ ಕಳಿಸ್ವಲ್ಲ ಅಂತ ನೋವು ನಮ್ಮ ಪಕ್ಷದವ್ರಿಗೆಲ್ಲರಿಗೂ ಕೂಡ ಇದೆ. ಅದನ್ನು ಅದನ್ನು ಸರಿದೂಗಿಸ್ ಯಾರು ಅಂತಲ್ಲ, ಅದು ಬಿ ಜೆ ಪಿಯವರೋ ಮತ್ತೊಬ್ಬರೋ, ಬಿ ಜೆ ಪಿಯವರು ಅಂತಲ್ಲ, ಬಿ ಜೆ ಪಿ ಅಲ್ಲ, ಪಾರ್ಟಿ ಚುನಾವಣೆಯಲ್ಲಿ ಪಕ್ಷಗಳು ನಿಂತಿರ್ತದೆ.
ಸೋಲಿಸಿದವರು ಬಿ ಜೆ ಪಿಯವರು ಸರ್. ಆಗ ಬಿ ಜೆ ಪಿಯವರೇ ಸೋಲ್ಸಿದ್ದು, ಆ ನೋವು ಈಗ ಎಫೆಕ್ಟ್ ಆಗತ್ತೆ, ಪರಿಣಾಮ ಬೀರುತ್ತೆ.
ಯಾರು ಒಳಗೆ ಎಲ್ಲಿ ಮೋಸ ಆಗಿದೆ ಅಂತಕ್ಕಂಥದ್ದು ಅರ್ಥ ಅವೆಲ್ಲ ಸರಿಪಡಿಸ್ಕೊಂಡು ಮುಂದೆ ನಮ್ಮ ಅಭ್ಯರ್ಥಿ ಯಾರಾಗ್ತಾರೋ ಅವ್ರಿಗೆ ಗೆಲ್ಲಿಸೋ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮ ಆಗ್ತೀವಿ.
ಯಾರು ಕಾರಣ ಸರ್ ಲಾಸ್ಟ್ ಟೈಮ್?
ದೇವೇಗೌಡರು ಈ ಕಾಲದಲ್ಲಿ ಆಗಲ್ಲ, ಬೇರೆಯವ್ರು ಯಾರು ಬಂದರೂ ಕೂಡ ಎಲ್ಲ ಒಂದು ಸಭೆ ಮಾಡಿ ಕೇಳ್ತೇವೆ. ಕೇಳಿ ಅವರು.